ಸೂಪರ್ ಆಗಿತ್ತು. Smithi Mandanna ನಮ್ಮ ಹೆಮ್ಮೆ ಆಗಿರೋ ಪ್ಲೇಯರು, ಹೆಮ್ಮೆ ಮಾಡ್ಕೊಳ್ಬೇಕು.
ಓಕೆ,
ಎಷ್ಟು ಹೊಡಿದಾರೆ, ಎಷ್ಟು ಚೆನ್ನಾಗಿ ಹೊಡಿ, ಬಟ್ ಅನ್ಫಾರ್ಚುನೇಟ್
ಬೇಜಾರಾಯ್ತು. ಓಕೆ, ಯಾರಾದ್ರೂ ಅಂದ್ರೆ ಇವತ್ತು ಪೆರಿ ಇದ್ದಿದ್ರೆ ವಿನ್ ಆಗ್ತಾ ಇದ್ರು ಅಂತ ಎಷ್ಟೊಂದ್ ಜನ ಹೇಳ್ತಾ ಇದ್ರು, ಹೌದಾ?
100 ಮಿಸ್ ಆಯ್ತು. ಆಗ್ತಿತ್ತು, ಅವ್ರು ಇದ್ದಿದ್ರೆ ಪಕ್ಕ.
ಆಗ್ತಾ ಇತ್ತು. ನಿಮ್ಗೆ ಯಾರು ಇಷ್ಟ ನಿಮ್ಗೆ ಇದ್ರಲ್ಲಿ ಈಗ VPL ಅಲ್ಲಿ?
WPL ಅಲ್ಲ,
ಹಾ,
ದೀಪ್ತಿ ಶರ್ಮಾ ಮತ್ತೆ Smithi Mandanna.
ಎಸ್, ಓಕೆ. ಆಮೇಲೆ ಓಕೆ, ಈ ಸತಿ ಯಾರು ಕಪ್ ಹೊಡಿತಾರೆ ನಿಮ್ ಪ್ರಕಾರ?
ಅಣ್ಣ ಏನ್ ಕೇಳ್ತೀರಾ?
ಹಾ, ಹೇಳು ಮತ್ತೆ ಜೋರಾಗಿ.
RCB.
ನನ್ ಡಿಗ್ರಿ ಫೈನಲ್ ಇಯರ್ ಎಕ್ಸಾಮ್ಸ್ ಇದೆ ನಾಳೆ. Then to RCBಗೋಸ್ಕರ ಬಂದಿದ್ವಿ. It's fine, one match ಸೋತ್ರೆ ಏನಂತೆ. ಸ್ಮೃತಿ 94 ಔಟ್ ಆದಾಗ ಮನೇಲಿ ಲಿಟ್ರಲಿ ಅತ್ತಿದೆ. I dance for Smriti today. 50 score ಮಾಡಿದ್ದಾರೆ, ಖುಷಿ ಇದೆ. ವಿನ್ ಆರ್ ಲೂಸ್ ಪರವಾಗಿಲ್ಲ, ಮ್ಯಾಚ್ ಎಂಜಾಯ್ ಮಾಡಿದ್ವಾ, ಖುಷಿ ಪಡೋಣ. ಯಾವ ಸಲ ಆದ್ರೆ ಏನು, 10 ವರ್ಷದಿಂದಾನೇ ಕಪ್ ಹುಡುಗರು ಗೆದ್ದಿಲ್ಲ, ಗೆಲ್ಲಿ ಬಿಡ್ಲಿ, ನಮ್ ಖುಷಿ ನಮಗೆ. ಒಟ್ನಲ್ಲಿ RCB was the best match today. ಯಾರು ಬೇಜಾರ್ ಮಾಡ್ಕೊಂಬೇಡಿ, ಎಲ್ಲ ಆರಾಮಾಗಿ ಮಲ್ಕೊಳ್ಳಿ. ನೆಕ್ಸ್ಟ್ ಮ್ಯಾಚ್ ಗೆಲ್ತಾರೆ. ಎರಡು ಮ್ಯಾಚ್ ಚೆನ್ನಾಗಿ ಗೆದ್ದಿದ್ ಖುಷಿಲ್ ಮಲ್ಕೊಳ್ಳಿ ಅಷ್ಟೇ.
ಓಕೆ, ಇನ್ನೊಂದು
Win or lose, RCB forever.
Last question, ನಿಮ್ ಫ್ರೆಂಡ್ ಕೂಡ CSK fan. ಅಕಸ್ಮಾತ್ ಫಸ್ಟ್ ಮ್ಯಾಚ್ ಅಲ್ಲಿ RCB ಸೋತೋದ್ರೆ, ಅಕಸ್ಮಾತ್ RCB ಗೆದ್ರೆ ಏನ್ ಮಾಡ್ತೀರಾ ನಿಮ್ ಫ್ರೆಂಡ್ಸ್ಗೆ?
ಏನು ಮಾಡೋದಿಲ್ಲ. CSK fan ಅಂದ್ರೆ ಅವ್ರನ್ನ ಫ್ರೆಂಡೇ ಮಾಡ್ಕೊಳ್ಳಲ್ಲ ಅಷ್ಟೇ. ಏನ್ ತಗ್ಬೇಕು? RCB is always in RBC, so CSK is all just out of Karnataka ಅಷ್ಟೇ.
Smithi Mandanna ಸಕ್ಕತ್ತಾಗಿ ಆಡಿದ್ಲು.
ಓಕೆ,
ಇನ್ನೊಂದ್ ಶಾಟ್ ಮಿಸ್ ಆಗಿಲ್ಲ ಅಂದ್ರೆ ಮ್ಯಾಚು ಜಸ್ಟ್ ಮಿಸ್ ಆಗಿದೆ. ಒನ್ ಮೋರ್, ಒನ್ ಮೋರ್ ನಾಳೆ ತಿರ್ಗಾ.
ಒಂದ್ ನಿಮಿಷ, ಇನ್ನೊಂದು ಕ್ವಶನ್.
ಹೇಳಿ bro.
CSK versus RCB match ಇದೆ 22ಕ್ಕೆ.
CSK ಸೀದಾ ಮನೆಗೆ ಹೋಗಿ ಮಲಿಕೊಂಬೇಕು. ವಿರಾಟ್ ಕೊಹ್ಲಿ ಹೊಡಿತಿದ್ದಂಗೆ ಇವ್ರ ಎರಡು ವಿರಾಟ್ ಕೊಹ್ಲಿ ಬರ್ತಾನ ಗುರು. RCB Virat Kohli ಹೊಡಿತಾ ಇರ್ತಾನೆ, ಧೋನಿ ಮನೆಗೆ ಓದ್ತಾ ಇರ್ತಾನೆ, ಅಷ್ಟೇ, ಮುಗೀತಿ ಸತಿ.
A well played captain knock. ಎಲ್ಲಾರ್ಗೂ ಬ್ಯಾಡ್ ಲಕ್ ಬರುತ್ತೆ ಹೋಗುತ್ತೆ. ಓಕೆ, ಏನ್ ಒಂದ್ ಮ್ಯಾಚ್ ಸೋತೋದ್ರು ಅನ್ಬಿಟ್ಟು ಎಲ್ಲರೂ ಚಿಕ್ಕ ಚಿಕ್ಕ ಮಕ್ಕಳು ಟೀ ಶರ್ಟ್ ನ ಕೇಳ್ದವ್ರನ್ನೆಲ್ಲ RCB T shirt ಹಾಕ್ಬೇಡಿ ಅಂತಾರೆ. That's wrong actually. ಮೆನ್ಸು 14 ವರ್ಷ ಗೆದ್ದಿಲ್ಲ, ಆಯ್ತಾ? ಇನ್ನೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇವ್ರು ಎರಡನೇ ಸೀಸನ್ ಆಡ್ತಿರೋದು, ಸಪೋರ್ಟ್ ಮಾಡಿ, ಗೆಲ್ಲೇ ಗೆಲ್ತಾರೆ. ಒಂದ್ ಮ್ಯಾಚ್ ಆ ಕಡೆ ಈ ಕಡೆ ಹೋಗೇ ಹೋಗುತ್ತೆ. ಯಾವನು ಪಕ್ಕ ಇಲ್ಲ, ಯಾವನು ಸಾಚ ಅಲ್ಲ ಆಡೋದ್ರಲ್ಲಿ. ಅವಳು ವಿಕೆಟ್ ಬಿಟ್ಟು ಆಡ್ಲು, ಬೋಲ್ಡ್ ಆದ್ಲು, ಅದು bad luck. But Smriti Mandhana is always my favourite. ಯಾರಾದ್ರೂ ಆಗಿರ್ಲಿ, first god of cricket Sachin Tendulkar, second god of cricket Smriti Mandhana, ಅಷ್ಟೇ ಸರ್.
100 ಸಲ ಸೋದ್ರ 100 ಸಲ ಗೆದ್ರೂ RCB RCBನೇ.
ಓಕೆ, ಇನ್ನೊಂದು ಕ್ವಶನ್ ಏನಂದ್ರೆ 22ನೇ ತಾರೀಕಿಗೆ RCB versus CSK match ಇದೆ, ಅದ್ರ ಬಗ್ಗೆ ಒಂದೆರಡು ಮಾತು.
ಪಕ್ಕ RCBನೇ ಸರ್, RCBನೇ. ನಾವ್ ಯಾವಾಗಾದ್ರೂ RCB ಅಂತ ಹೇಳೋದು RCBನೇ.
ಸರ್, ನಿಮ್ ಫ್ರೆಂಡ್ ಗ್ರೂಪ್ ಅಲ್ಲಿ ಯಾರಾದ್ರು CSK fans ಇದ್ರೆ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸೋದ್ರು ಗೆದ್ರೆ RCBನೇ. ಅವ್ರಿಗೆ ಏನ್ ಹೇಳೋದು, RCB win ಅಂತ ಹೇಳೋದು ಅಷ್ಟೇ.
ಸರ್, 10 ಸಲ ಅಲ್ಲ 100 ಸಲ ಹೋದ್ರು RCBನೇ. ಈಗಲ್ಲ.
ಏನಂತೀರಾ?
ಏನಂತೀರಾ?
ಬ್ಯಾಟಿಂಗ್ ಆರ್ಡರ್ ಒಂದ್ ಸ್ವಲ್ಪ ಸ್ಲೈಟ್ ಚೇಂಜ್ ಮಾಡ್ಕೋಬೇಕಷ್ಟೇ. ಸೋಫಿ ಡಿವೈನ ಡೌನ್ the order ಆಡಿಸ್ಬೇಕು, ಮೇಘನನ್ನ ಅಪ್ the order ಆಡಿಸಿ ಸೋಫಿ ಡಿವೈನ ಮಿಡ್ಲಲ್ಲಿ ಆಡಿಸಿದ್ರೆ it should be better. ಇವತ್ತು ಅದೇ ಆಗಿದ್ದು, ಎಡವಟ್ ಅದೇ ಆಗಿದ್ದು. ಇಲ್ಲಾಂದ್ರೆ ಪಕ್ಕಾ ಇತ್ತು ಮ್ಯಾಚು. ಮಿಡ್ಲ್ ಆರ್ಡ್ರಲ್ಲಿ ಇವತ್ತು ಪೆರಿ ಬೇರೆ ಇರಲಿಲ್ಲ, ಮೇನ್ ಡಿಸ್ಅಡ್ವಾಂಟೇಜು. ಪಕ್ಕ ಅದಂತೂ ಕ್ಯೂರಿಯಸ್ ಆಗಿದೆ. ಅಲ್ಲಿರುತ್ತೆ ಒನ್ ಮೋರ್ ಒನ್ ಮೋರ್ ಹೊಡಿಲೇಬೇಕು, ಹೊಡಿತೀವಿ, ಅಲ್ಲೇ ಹೊಡೆದ್ ಬರ್ತೀವಿ, ಗ್ಯಾರಂಟಿ.
ಇವತ್ತಿನ ಮ್ಯಾಚ್ ಏನಿಲ್ಲ ಅಣ್ಣ, ಸ್ವಲ್ಪ ಕಡಿಮೆ ಅಂತರದಲ್ಲಿ ಸೋತಿದ್ದಾರೆ.
ಹೇಳಿ ಹೇಳಿ, ಇವತ್ತಿನ ಮ್ಯಾಚ್.
ಆದ್ರೂ ಮನ್ಸಿಗೆ ಬೇಜಾರಾಗಿದೆ. ಆದ್ರೆ ನೆಕ್ಸ್ಟ್ ಟೈಮ್ ಗೆಲ್ತಾರೆ ಅಂತ ಒಂದು ಹೋಪ್ ಇದೆ. ಆದ್ರೂ ನೆಕ್ಸ್ಟ್ ಈ ಸಲ ಕಪ್ ನಮ್ದೇ.
ಸೂಪರ್ ಆಗಿತ್ತು ಮ್ಯಾಚ್. ಆಕ್ಚುಲಿ ಗೆಲ್ಬೋದು ಕೈಯಲ್ಲಿತ್ತು. 14th over ತುಂಬಾ ಸ್ಲೋ ಆಗೋಯ್ತು ಓವರ್ಸು. ಆಮೇಲೆ ಪೆರಿ ಇದ್ದಿದ್ರೆ ಗೆಲ್ತಿದ್ರು. ಈಗ ಫಸ್ಟ್ ಇಂದ ಸ್ಟಾರ್ಟಿಂಗ್ ಏನ್ ರನ್ ರೇಟು 9 ಅಲ್ಲೇ ಮೇಂಟೈನ್ ಮಾಡ್ಕೊಂಬಂದ್ರು, ಆರಾಮಾಗಿ ಗೆಲ್ಬೋದಾಗಿತ್ತು. 14th over, 15th over ಮ್ಯಾರಿಜೋನಾ cap ಒಂದೇ ಒಂದು ಓವರ್ ಆಡ್ಕೊಂಡಿದ್ರು ನೀಟಾಗಿ. ಯಾರು ರೀಚಾ ಹಿಂದಿನ ಓವರ್ 2 ಸಿಕ್ಸ್ ಹೊಡೆದಿದ್ಲು. ಆ ಓವರ್ ಒಂದು ಲಾಸ್ಟ್ ಓವರ್ ಇತ್ತು ಅವ್ರ ಸ್ಪೆಲ್ ಮುಗಿಯಕ್ಕೆ, ಅದೊಂದು ಓವರ್ ಆಡ್ಕೊಂಡಿದ್ರು, ಆರಾಮಾಗಿ ಗೆಲ್ಸ್ಬೋದಾಗಿತ್ತು. ಶ್ರೇಯಾಂಕಾ ಪಾಟೀಲ್ ಲಾಸ್ಟ್ ಅಲ್ಲಿ ಬಂದ್ರು, ಆಕ್ಚುಲಿ ನೋಡ್ಬೇಕಾಗಿತ್ತು, ಲಾಸ್ಟ್ 3 ಬಾಲ್ ಇತ್ತು, ಆದ್ರೂ ಸೂಪರ್ ಆಗಿ ಆಡಿದ್ರು.
RCB ಅವರು ಜೆಂಡರ್ ಈಕ್ವಾಲಿಟಿ ಅಂತ ತುಂಬಾ ಇದ್ ಮಾಡ್ತಾರೆ, ಜೆಂಡರ್ ಈಕ್ವಾಲಿಟಿ ಸಪೋರ್ಟ್ ಮಾಡ್ತಾರೆ. ಮೆನ್ಸ್ ಟೀಮು ವುಮೆನ್ಸ್ ಟೀಮು ಒಂದೇ ತರ ಅಂತ ತೋರಿಸ್ಬಿಟ್ರು ಇವತ್ತು. ಮಿಡಲ್ ಆರ್ಡರ್ ಯಾವತ್ತಿದ್ರೆ RCB ಒಂದೇ ತರ. ಒಂದು ಟಾಪ್ ಆರ್ಡರ್ ಚೆನ್ನಾಗಿ ಆಡುತ್ತೆ, ಆಯ್ತು ಆಯ್ತಾಯ್ತು, ಒಂದು ಟಾಪ್ ಆರ್ಡರ್ ಚೆನ್ನಾಗಿ ಆಡುತ್ತೆ, ಇಲ್ಲಾಂದ್ರೆ ಬೌಲರ್ಸ್ ಚೆನ್ನಾಗಿ ಮಾಡ್ತಾರೆ. ಮಿಡಲ್ ಆರ್ಡರ್ ಯಾವತ್ತೂ ಇವ್ರು ಆಡಲ್ಲ. ಸೊ ಜೆಂಡರ್ ಈಕ್ವಾಲಿಟಿ ಕರೆಕ್ಟ್ ಆಗಿದೆ RCB.
ಇವತ್ತು Smithi Mandanna ಚೆನ್ನಾಗಿ ಆಡಿದ್ರು, ಅವ್ರು 50 ಹೊಡೆದ್ರು. ಮತ್ತೆ ಮಿಕ್ಕಿದವರು ಯಾರು ಆಡ್ಲಿಲ್ಲ. ಬ್ಯಾಟಿಂಗ್ ಯಾರು ಸರಿ ಇಲ್ಲ, ಬಟ್ ಬೌಲಿಂಗ್ ಚೆನ್ನಾಗಿ ಮಾಡಿದ್ರು. ಈ ಸಲ ಕಪ್ ನಮ್ದೆ.
ಓಕೆ, ಇನ್ನೊಂದು ಕ್ವಶನ್, 22ನೇ ತಾರೀಕಿಗೆ CSK ಮತ್ತೆ RCB match ಇದೆ.
ಪಕ್ಕ RCB ಗೆಲ್ಲೋದು, ಪಕ್ಕ RCB.
Okay, thank you so much, thank you so much.
ಎಷ್ಟೇ ಆಗ್ಲಿ RCB ನ ಬಿಟ್ಕೊಡಲ್ಲ, ಎಷ್ಟೇ ಆಗ್ಲಿ RCB ನ ಬಿಟ್ಕೊಡಲ್ಲ.
ಇವತ್ತಿನ ಮ್ಯಾಚ್ ಅಲ್ಲಿ ಯಾರು ಚೆನ್ನಾಗಿ ಆಡಿದ್ರು ಆಕ್ಚುಲಿ?
ಸ್ಮಿತಿ ಚೆನ್ನಾಗ್ ಆಡಿದ್ಲು, ಸೂಫಿ ಡಿವೈನ್ ಚೆನ್ನಾಗ್ ಆಡಿದ್ಲು, ಅವ್ರಿಬ್ರು ಮಾತ್ರ ಸಖತ್ ಆಡಿದ್ರು. ಬಟ್ ರಿಚಾ, ಹಾ, ಬಟ್ ಬಾಲಿಂಗ್ ಹೆಂಗ್ ಮಾಡಿದ್ರ ಹಾಗೆ ಇವ್ರು ಬಾಲಿಂಗ್ ಮಾಡ್ಬೇಕಿತ್ತು, ನಮ್ಗೆ ಇಷ್ಟ ಆಗ್ತಿತ್ತು. ಬಟ್ ಆದ್ರೂ ಬಿಟ್ಕೊಡಲ್ಲ RCB.
Okay, ನಿಮ್ಗೆ ಇನ್ನೊಂದು ಕ್ವಶನ್, 22ನೇ ತಾರೀಕಿಗೆ RCB versus CSK match.
RCB, RCB, obviously RCB, no option. Uncle ಮಕ್ಳಿಗೆ ಹೇಳೋದಂದ್ರೆ ಈ ಸಲ ಕಪ್ ನಮ್ದೆ.
Thank you so much, thank you. Bhaiya ಬನ್ನಿ ಇಲ್ಲಿ, ಮ್ಯಾಚ್ ಬಗ್ಗೆ ಹೇಳಿ ಇವತ್ತು ಬಗ್ಗೆ.
Super super
match ಇವತ್ತು ಕೈ ಚಲೋ ಐತಿ ಇವತ್ತಿನ match.
Super duper. RCB
RCB RCB.
23ಕ್ಕೆ Chennai versus Bengaluru.
RCB versus CSK.
ಯಾರು ಗೆಲ್ತಾರೆ ನಿಮ್ ಪ್ರಕಾರ?
CSK.
RCB
RCB RCB.
CSK, ಒಂದೇ ನಿಮಿಷ.
CSK. Dhoni Dhoni.
ಅದ್ರ ಬಗ್ಗೆ ಹೇಳಿ, CSK ಮತ್ತೆ RCB match ಬಗ್ಗೆ ಹೇಳಿ.
ಜಿದ್ದ RCB lover, RCB lover.
ಅಲ್ಲ, CSK ಸೋತಾಗ ನಿಮ್ ಫ್ರೆಂಡ್ಸ್ ಏನೆಲ್ಲ ಮಾಡ್ತಾರೆ ನಿಮ್ಗೆ?
ಇದು ಉರ್ಸ್ತಾರೆ, ರೇಗಿಸ್ತೀವಿ, ಟವಲ್ ಹಾಕ್ತೀವಿ, ಟವಲ್.
ಕಣ್ಣು
ನಮ್ಮ ಮನ್ಸು ನಮ್ಮ
<laughs> ಬಗ್ಗೆ ಇವತ್ತಿನ ಮ್ಯಾಚ್ ಬಗ್ಗೆ ಹೇಳಿ, ಪರವಾಗಿಲ್ಲ.
ಚೆನ್ನಾಗಿತ್ತು.
ಬನ್ನಿ, ಒಟ್ಟಿಗೆ ಬನ್ನಿ, ಎಲ್ಲ ಒಟ್ಟಿಗೆ ಬನ್ನಿ, ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಬನ್ನಿ, ಬನ್ನಿ ಬನ್ನಿ ಮೇಡಮ್, ಬನ್ನಿ, ನೀವು ಬನ್ನಿ ಮೇಡಮ್, ಬನ್ನಿ.
Come, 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 guys.
ಪರವಾಗಿಲ್ಲ.
Super match.
ಹೇಳಿ bro.
RCB rocks. We will be RCB fan forever. Till my last breath, I will be RCB fan.
Smriti ಇದು ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನೋಡಿ ಸ್ಮೃತಿ ಆಡ್ದವಾಗ ತುಂಬಾ ಚೆನ್ನಾಗಿತ್ತು.
We lost the match, but won the hearts.
Okay, ಇನ್ನೊಂದು last question, CSK versus RCB match ಇದೆ 22ನೇ ತಾರೀಕಿಗೆ ಬಾಯ್ಸ್. ಆ ಮ್ಯಾಚ್ ಬಗ್ಗೆ ಒಂದೆರಡು ಮಾತು.
RCB.
ನೋಡಕ್ ಬರ್ತೀವಿ.
RCB.
23ನೇ ತಾರೀಕಿಗೆ ನಮ್ಮ RCB versus CSK match ಇದೆ. ಫಸ್ಟ್ ಮ್ಯಾಚ್ ನಮ್ದು. ಆ ಮ್ಯಾಚ್ ಬಗ್ಗೆ ಒಂದೆರಡು ಮಾತು.
ಏನ್ ಹೇಳಕ್ಕಾಗತ್ತೆ, ಆ ಕಡೆ ಧೋನಿ ಇದ್ದಾನೆ, ಯಾರಿಗೂ ಗೊತ್ತಿಲ್ಲ ಏನಾಗತ್ತೆ ಅಂತ. ಬಟ್ ನಾನು ಸಪೋರ್ಟ್ RCB.
ಹೇಗಿತ್ತು?
ಸೂಪರ್ ಆಗಿ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಯಾರು ಚೆನ್ನಾಗಿ ಆಡಿದ್ರು ಆಕ್ಚುಲಿ?
Smithi Mandanna.
ತುಂಬಾ ಚೆನ್ನಾಗಿತ್ತು. ಬಟ್ ನಮ್ಮ ಫೇವರೇಟ್ ಪ್ಲೇಯರ್ ಫೆರಿ ಮಿಸ್ ಆಯ್ತು. ಅದು ಇರ್ದಿರ್ದೆ ಮ್ಯಾಚ್ ಸೂಪರ್ ಆಗಿತ್ತು, ಪರವಾಗಿಲ್ಲ. ಇದು ಸ್ಟಾರ್ಟಿಂಗ್, ನೆಕ್ಸ್ಟ್ ಟ್ರೈ ಮಾಡೋಣ.
ಓಕೆ, ಇವತ್ತು ಯಾರು ಚೆನ್ನಾಗಿ ಆಡಿದ್ರು ನಿಮ್ ಪ್ರಕಾರ ಇವತ್ತು?
Our Smriti, captain Smriti, 18 jersey, yes, ಚೆನ್ನಾಗಿ ಆಡ್ತು.
ಇವತ್ತಿನ ಮ್ಯಾಚ್ ಬಿಟ್ರೆ 22ನೇ ತಾರೀಕಿಗೆ CSK versus
confirm ಆಗಿಬಿಟ್ಟಿದೆ, RCBನೇ. ಫುಲ್ ಜೋಶ್ನಲ್ಲಿ ಇದಾರೆ ನಮ್ ಕ್ಯಾಪ್ಟನ್ ಕಿಂಗ್ ಕೊಹ್ಲಿ. ಸುಮ್ನೆ ಹೇಳಲ್ಲ, ಕಪ್ಪು ನಮ್ದೇನೆ. ಟ್ರೈ ಮಾಡೋಣ ಈಗ.
ಸೂಪರ್. ಒಂದೇ ನಿಮಿಷ, ನೋಡೇ ಇಲ್ಲ ಇದು. Perry, oh my God.
I'm a big fan of Perry, so this is for Perry. I hope she hears my message.
Today miss Perry.
She was ill apparently, but I'll come for the next game and I'll do something better for Perry.
Go Kannada! I'm a big Perry fan, and Smriti Mandhana killed it today. We are definitely coming for the next game. WPL is a super success.
ಹೇಳಿ.
If Perry was there today, we would have won the game.
ಹೇಗಿತ್ತು ಮ್ಯಾಚ್ ಇವತ್ತು?
ಚೆನ್ನಾಗಿತ್ತು.
ಯಾರು ಚೆನ್ನಾಗಿ ಆಡಿದ್ರು?
ಸ್ಮೃತಿ.
ಸ್ಮೃತಿ. ಏನಕ್ಕೆ ಚೆನ್ನಾಗಿ ಆಡಿದ್ರು ಅವರು? ಅಂದ್ರೆ ಹೇಗ್ ಚೆನ್ನಾಗಿ ಆಡಿದ್ರು ಅಂತ? ಈ ಸತಿ ಕಪ್ ಯಾರು ಹೊಡಿತಾರ?
ಸ್ಮೃತಿ.
ಸ್ಮೃತಿನೇ ಕಪ್ ಹೊಡಿತಾರ. ಓಕೆ, ಎಲ್ಲ ಒಟ್ಟಿಗೆ ಬನ್ನಿ, ಇಲ್ಲ ನಾಲ್ಕು ಜನ ಒಟ್ಟಿಗೆ ಬನ್ನಿ ಒಂದ್ಸತಿ. ಓಕೆ, ಒಂದ್ಸಲಿ ಜೋರಾಗಿ ಜೈ ಆಡ್ಸಿ. ಇಲ್ಲ, ಈ ಸತಿ ಕಪ್ ನಮ್ದೇ ಹೇಳ್ಬೇಕು. ಸರಿ, 3, 2, 1, ಗೋ. ಈ ಸತಿ ಯಾರು ಕಪ್ ಹೊಡಿತಾರ?
RCBನೇ.
RCB ಹೊಡಿತಾರೆ. ಓ, ನೀವು ಪ್ರತಿದಿನ ಬರೋರ್ಗೆ question ಕೇಳ್ತೀನಿ.
ಹಳೆ ಸ್ಲೋಗನ್, ಮಣ್ಣೆತ್ತದ JCB, cup ಹೊಡೆಯೋದು RCB.
ಗೆಲ್ಲಿ ಸೋಲಿ RCB ಅಣ್ಣ, RCBನೇ ಗೆಲ್ಲಿ ಸೋಲಿ.
ಮೇಡಮ್, ಹೇಗಿತ್ತು ಮ್ಯಾಚ್ ಇವತ್ತಿನ match?
Yeah, it was very nice. ಹಾ, ಚೆನ್ನಾಗಿತ್ತು.
ಬಟ್ ಆದ್ರೆ ಮ್ಯಾಚ್ ಕೈ ಚಲೋ ಇತ್ತು ಇವತ್ತಿನ ಫಸ್ಟ್ ಮ್ಯಾಚ್.
ಇರ್ಲಿ.
ನಾನು ಇದೇ ಟೈಮ್ ಫಸ್ಟ್ ಟೈಮ್ ನಾನು ಬಂದಿರೋದು ಇದು.
ಎಂಜಾಯ್ ಮಾಡಿದ್ರಾ?
ಹಾ, ಎಂಜಾಯ್ ಮಾಡಿದೆ. It was nice.
ತುಂಬಾ ಚೆನ್ನಾಗಿತ್ತು, ಬಟ್ ಫೈಟಿಂಗ್ ಸ್ಪಿರಿಟ್ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ಗೆಲ್ಲಿಲ್ಲ ಅದು. ಬಟ್ it's okay, ನೆವರ್ದಿಲೆಸ್ ಇನ್ನು ಟೈಮ್ ಇದೆ. But we are the top of the table. Always RCB, East or West, RCB is the best.
22ಕ್ಕೆ CSK versus RCB match ಇದೆ. ಅವತ್ತು ಮ್ಯಾಚ್ RCB ಗೆದ್ರೆ ಹೇಗಿರುತ್ತೆ?
RCB ಗೆದ್ದೇ ಗೆಲ್ಲುತ್ತೆ, ಡೌಟ್ ಇಲ್ಲ ಅದ್ರಲ್ಲಿ. ಚೆನ್ನೈಗೆ ಹೋಗಿ ರೆಡ್ ಫ್ಲಾಗ್ ಆರ್ಸದೆ.
ಏನ್ ಹೇಳೋದಣ್ಣ, ಯಾವಾಗಿದ್ರು RCBನೇ ನಾವು.
CSK waste ನನ್ ಮಕ್ಕಳು. RCB, RCB.
ಯಾವತ್ತಿಗೂ RCB, RCB fans, RCB ಗೆ ಜೈ!
RCB forever ನಮ್ಗೆ.
RCB ನಮ್ ಫೇವರೇಟ್ ಯಾವತ್ತಿದ್ರು. ಜೈ RCB!
ಈ ಸಲ ಕಪ್ ನಮ್ದೇ ಅಣ್ಣ, ಅಷ್ಟೇ ಹೇಳ್ಬೋದು ಅಷ್ಟೇ ಅಣ್ಣ. ಅದು ಬಿಟ್ಟು ಏನ್ ಮಾಡಕ್ಕಾಗಲ್ಲ.
Hi bro.
Hi bro.
ಹೇಗಿದೆ ಮ್ಯಾಚ್ ಇವತ್ತು? ಹೇಗಿತ್ತು ಮ್ಯಾಚ್?
ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತು.
ಸೋತ್ರು ಪರವಾಗಿಲ್ಲ, ಬಟ್ ಮ್ಯಾಚ್ ಮಾತ್ರ ಸೂಪರ್ ಎಂಟರ್ಟೈನ್ಮೆಂಟ್, ತುಂಬಾ ಚೆನ್ನಾಗಿತ್ತು, ಸೂಪರ್ ಆಗಿತ್ತು.
ಓಕೆ, ಇನ್ನೊಂದು ಕ್ವಶನ್ ಏನಂತಂದ್ರೆ 22ನೇ ತಾರೀಕಿಗೆ RCB versus CSK match ಇದೆ, ಅದ್ರ ಬಗ್ಗೆ ಒಂದೆರಡು ಮಾತು ಹೇಳಿ.
RCB ಅಂತೂ ಪಕ್ಕಾ ವಿನ್ ಆಗುತ್ತೆ, ಇದು ಗ್ಯಾರಂಟಿ.
ಇವಾಗ RCB ನೋಡಿ, ಎಲ್ಲಾ ಮ್ಯಾಚ್ ಗೆಲ್ಕೊಂಡ್ಬಿಡ್ತಾರೆ, ಫೈನಲ್ಸ್ ವರೆಗೂ ಬಂದ್ಬಿಟ್ಟು ಸೋತ್ ಬಿಡ್ತಾರೆ. ಇವಾಗೆ ಸೋತ್ ಬಿಟ್ರೆ ಮುಂದೆ ಗೆಲ್ಬೋದಲ್ಲ, ಅಷ್ಟೇ ಸಿಂಪಲ್.
ಓಕೆ, ಇನ್ನೊಂದು ಕ್ವಶನ್, CSK versus RCB match ಇದೆ 22ನೇ ತಾರೀಕಿಗೆ ಮಾರ್ಚ್, ಅದ್ರ ಬಗ್ಗೆ ಒಂದೆರಡು ಮಾತು.
ಇನ್ನೊಂದ್ ಮಾತೇ ಇಲ್ಲ ಗುರು. ಕುಯ್ದ್ರೆ ಯಾವ ಕಲರ್ ಬರೋದು? ರೆಡ್. ಇದಕ್ ಹೋದ್ರೆ ಯೆಲ್ಲೋ ಕಲರ್ ಬರುತ್ತೆ. ಇದಕ್ ಹೋಗ್ತೀರಾ, ನಾವು ಕುಯ್ಕೊಂತೀರಾ, ಅಷ್ಟೇ ಸಿಂಪಲ್. ಸೋತ್ರು ಗೆದ್ರು RCBನೇ.
ಚೆನ್ನಾಗ್ ಆಡಿದ್ರ? ಯಾರು ನೆನಪಾದ್ರು ಆಕ್ಚುಲಿ ನಮ್ ಬಾಯ್ಸ್ ಅಲ್ಲಿ ಯಾರು ನೆನಪಾದ್ರು ಅವ್ರು ಹಂಗ್ ಹೊಡಿತಾ ಇದ್ದಾಗ?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ ನೆನಪಾದ್ರು. ಓಕೆ, ಇನ್ನೊಂದು ಕ್ವಶನ್, 22ನೇ ತಾರೀಕಿಗೆ CSK versus RCB match ಇದೆ, ಅದ್ರ ಬಗ್ಗೆ ಒಂದೆರಡು ಮಾತಾಗೆ.
ಸರ್, RCB ಯಾವತ್ತಿದ್ರು ಕಪ್ ಗೆದ್ದೇ ಗೆಲ್ಲುತ್ತೆ. ಈ 16 ವರ್ಷದ ಕಪ್ ಗೆಲ್ಲದೆ ಇರ್ಬೋದು, ನೆಕ್ಸ್ಟ್ ಈ ಸಲ ಕಪ್ ನಮ್ದೇ, ಏನೇ ಆಗಲಿ.
Okay, thank you so ಹೇಗಿತ್ತು ಬ್ರೋ ಇವತ್ತಿನ ಮ್ಯಾಚ್?
Thank you sir.
ಬ್ರೋ, ರನ್ ಹೊಡಿಬೋದಿತ್ತು, ಹೊಡಿಲಿಲ್ಲ, ಏನ್ ಮಾಡಕ್ಕಾಗುತ್ತೆ ಬ್ರೋ? ಯಾವಾಗ್ಲೂ RCB ಇದೇ ಗೋಳು.
ಏನ್ ಮಾಡಕ್ಕಾಗಲ್ಲ, still long way to go, so will come back.
ಇವತ್ತಿನ ಮ್ಯಾಚ್ ಬಗ್ಗೆ?
ಮೇ ಬಿ ಚೆನ್ನಾಗಿತ್ತು, ಬಟ್ ಇಂಟ್ರೆಸ್ಟಿಂಗ್ ಆಗಿದೆ.
ಬ್ರೋ, ಈ ಮ್ಯಾಚ್ ಬಿಟ್ಕೊಟ್ಟಿದೀವಿ ಅಂದ್ರೆ ನೆಕ್ಸ್ಟ್ ಬಾಂಬೆದವ್ರು ಬರ್ತಾರೆ, ಮುಂಬೈ ಅವರು, ಅವ್ರ ಮೇಲೆ ಹೊಡಿಬೇಕು. ಅವ್ರಿಗೆ ಹೊಡೆಯೋಕ್ಕೋಸ್ಕರ ಬಿಟ್ಕೊಟ್ಟಿದೀವಿ ಅಷ್ಟೇ. ಡೆಲ್ಲಿಯಿಂದ ಬಂದಿದ್ದಾರೆ ಸುಸ್ತಾಗಿ ಅಂತ. ಬ್ರೋ, ನಿಮ್ಗೆ ಗೊತ್ತಿದೆ ಅಲ್ಲ ಬ್ರೋ, ಅವ್ರಿಗೆ ಏನ್ ಮಾಡ್ರು ನಾವು ಬಿಟ್ಕೊಡಲ್ಲ ಬ್ರೋ ಅವ್ರನ್ನ. ಅವ್ರು ಎಷ್ಟೇ ಮಾಡಿದ್ರು, ಅವ್ರು ಗೆದ್ರು ಬಿಟ್ರು, ನಾವಂತರೂ ಅಂಕಲ್ ಮಕ್ಳಿಗೆ ಸಪೋರ್ಟ್ ಮಾಡಲ್ಲ, ಮಾಡೋದಿಲ್ಲ, ಮಾಡೋದೇ ಇಲ್ಲ.
2016 17 ಏನಪ್ಪಾ?
ಸೋತ್ರು ಗೆದ್ರು ಅಂಕಲ್ ಮಕ್ಳಿಗೆ ಹೇಳೋದೊಂದೇ, ಪ್ರತಿ ಸಲ ಕಪ್ ನಮ್ದೇ ಅಷ್ಟೇ.
Time RCB.
RCB. Okay, ಇನ್ನೊಂದು ಕ್ವಶನ್, ಇವತ್ತಿನ ಮ್ಯಾಚ್ ಅಲ್ಲಿ ಯಾರು ಚೆನ್ನಾಗ್ ಆಡಿದ್ರು?
ಸ್ಮೃತಿ.
ಸ್ಮೃತಿ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು.
ಎಸ್.
ಓಕೆ, ಇನ್ನೊಂದು
100 ಆಗ್ಬೇಕಿತ್ತು, ಬಟ್ ಆ 25 ರನ್ಸ್ ಅಕಸ್ಮಾತ್ ಸ್ಮೃತಿ ಹೊಡೆದ್ರೆ 100 and we would have won. ಹುಟ್ರು ಸತ್ರು any day RCB forever. So
Hi.
Thank you.
ಹೇಗಿತ್ತು ಮ್ಯಾಚ್?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಎದೆಯಲ್ಲಿ ಬೆಂಕಿಯನ್ನು ಹೊತ್ತುಕೊಂಡು ಏನೂ ಮಾಡದೆ ಅರಿಸಿಕೊಳ್ಳುವುದು ಬಾಪ ಹೇಮಂತ್ ಇವನಿಂದಾನೆ RCB ಸೋತಿದ್ ಇವತ್ತು.
ಬರ್ರಿ.
ಬ್ರೋ, ಆ ಮ್ಯಾಚ್ ಬಗ್ಗೆ ಏನ್ ಹೇಳೋಣ ಅಂದ್ರೆ ಏನು ಇಲ್ಲ, RCBನೇ ಗೆಲ್ಲೋದು ಅಷ್ಟೇ, ಇನ್ನೇನ್ ಮಾಡೋದು ಮಚ್ಚ? ಅದ್ ಯಾವ್ದೋ ದೇವ್ರದ್ದು ಡೈಲಾಗ್ ಐತಲ್ಲ ಮಚ್ಚ, ಯಾರ್ ಗೆದ್ರೆ ಏನಂತೆ, ನಮ್ ಮನ್ಸು ನಮ್ಗೆ, ದೇವ್ರ ಒಳ್ಳೇದ್ ಮಾಡ್ಬೇಕಷ್ಟೇ, ಏನಂತೀರಾ? ಬ್ರೋ? ಕಪ್ ಹೊಡೆದ್ರು ಬಿಟ್ರು ನಾವೇ ನಮ್ ಸಪೋರ್ಟ್ ಯಾವತ್ತಿದ್ರು RCB ಅಷ್ಟೇ. ಕಪ್ಪೆಲ್ಲ ಯಾಕೆ?
15 ಇಯರ್ಸ್ ಇಂದ RCB men's ಒಂದ್ ಸೀಸನ್ ವಿನ್ ಆಗಿಲ್ಲ. ಆದ್ರೂ ಅವ್ರಿಗೆ ಇಷ್ಟೊಂದು ಅನ್ವೇವರಿಂಗ್ ಸಪೋರ್ಟ್ ಇದೆ ಅಂದ್ರೆ ಒಂದ್ ಮ್ಯಾಚ್ ಔಟ್ ಆದ್ಮೇಲೆ ಸಪೋರ್ಟ್ ಏನು ಕಡಿಮೆ ಆಗಲ್ಲ. All of us will support these ladies, beautiful ladies. ತುಂಬಾ ಚೆನ್ನಾಗಿ ಆಡಿದ್ರು. ಪೆರಿ ಇದ್ದಿದ್ರೆ ಹೋಪ್ ಇರ್ತಿತ್ತು, ಬಟ್ then ತುಂಬಾನೇ ಚೆನ್ನಾಗಿ ಕಾಂಪಿಟೇಷನ್ ಕೊಟ್ಟರು. 195 is not a small score. ಅಷ್ಟು ಹತ್ರ ತಗೊಂಡು ಹೋಗಿದ್ದಾರೆ. ಸ್ಮೃತಿ 100 ಮಾಡ್ತಾರಂತ ತುಂಬಾ ಹೋಪ್ಸ್ ಇತ್ತು ಇವತ್ತು. ತುಂಬಾ ಚೆನ್ನಾಗಿ ಆಡಿದ್ರು. ಲಾಸ್ಟ್ ಟೈಮ್ ಓಪನಿಂಗ್ ಮತ್ತೆ ಈ ಟೈಮ್ ಓಪನಿಂಗ್ ಸ್ಮೃತಿ ತುಂಬಾನೇ ಚೆನ್ನಾಗಿತ್ತು. ಪ್ರೂವ್ ಮಾಡಿದ್ರು ಡಿಸರ್ವಿಂಗ್ ಓಪನರ್ ಅಂತ. ಪ್ಲಸ್ ಅವ್ರಿಗೆ ಯಾರಿಗೆ ನಾವು ಅಪ್ರಿಷಿಯೇಟ್ ಮಾಡ್ಬೇಕಂದ್ರೆ ಮ್ಯಾರಿಜಾನ ಕ್ಯಾಪ್ನ ತುಂಬಾ ಅಪ್ರಿಷಿಯೇಟ್ ಮಾಡಬೇಕು. ತುಂಬಾ ಚೆನ್ನಾಗಿ ಬಾಲಿಂಗ್ ಮಾಡ್ತಾರೆ, ಕನ್ಸಿಸ್ಟೆನ್ಸಿ ಅವ್ರ ಹತ್ರ ತುಂಬಾ ಇದೆ. ಸೊ ಆಪೋನೆಂಟ್ ಪ್ಲೇಯರ್ನು ಅಪ್ರಿಷಿಯೇಟ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್. ಲಾಸ್ಟ್ ಟೈಮ್ ನಾವು ಫೀಲ್ಡಿಂಗಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ವಿ. ಈ ಟೈಮ್ ಫೀಲ್ಡಿಂಗ್ ಲೂಸ್ ಆಯಿತು, ಅದಕ್ಕೆ ಕಾನ್ಸಿಕ್ಯೂಟಿವ್ ಬೌಂಡ್ರೀಸ್ ತುಂಬಾ ಹೋಗ್ಬಿಡ್ತು. ಅದನ್ನ ಕಂಟ್ರೋಲ್ ಮಾಡಿದಿದ್ರೆ ಮೇ ಬಿ ನಾವು ವಿನ್ ಆಗ್ತಿದ್ವಿ. ಲಾಸ್ಟ್ ಟೈಮ್ ಅಂದ್ರೆ ಯಾವ ಟೀಮ್ ಫೀಲ್ಡಿಂಗ್ ಕಾನ್ಕರ್ ಮಾಡುತ್ತೋ ಅವರು ಬಾಲಿಂಗ್ ಬ್ಯಾಟಿಂಗ್ ಮಿಸ್ಟೇಕ್ ಆದ್ರೂ ಚೆನ್ನಾಗಿ ಇದು ಮಾಡ್ತಾರೆ. So I guess one match does not decide anything. We are still in the top.
ನಿಮ್ ಪ್ರಕಾರ ಫೈನಲ್ಸ್ಗೆ ಯಾವ್ಯಾವ ಟೀಮ್ ಹೋಗುತ್ತೆ ಅನ್ನೋದು ನಿಮ್ ಪ್ರಕಾರ?
RCB MI.
MI ಬರುತ್ತೆ.
RCBಗೆ ಕಪ್ಪು, CSKಗೆ ಚಿಪ್ಪು.
RCBಗೆ ಕಪ್ಪು, CSKಗೆ ಚಿಪ್ಪು.
ಇಲ್ಲ ಇಲ್ಲ.
Dhoni supremacy.
Thank you. Match ಬಗ್ಗೆ ಹೇಳ್ಬಿಡಿ ಹಂಗೆ.
ಇವತ್ತಿನ ಮ್ಯಾಚ್ ಸೂಪರ್ ಆಗಿತ್ತು. ಏನಂದ್ರೆ ಸ್ಮೃತಿನು ಡಿವೈನ್ ಸೂಪರ್ ಆಗಿ ಆಡಿದ್ರು. ಮತ್ತೆ ಇವತ್ತು ಪೆರಿ ಇದ್ದಿದ್ರೆ ಮಾತ್ರ ಮ್ಯಾಚ್ ಬೇರೆ ಲೆವೆಲ್ ಬೇರೆ ಲೆವೆಲ್ ಹೋಗ್ತಾ ಇತ್ತು.
ಇವತ್ತಿನ ಮ್ಯಾಚ್ ಬಿಟ್ರೆ ನಮ್ಮ ಮ್ಯಾಚ್ ಅಂದ್ರೆ ಬಾಯ್ಸ್ RCB versus CSK match ಇದೆ 22ನೇ ತಾರೀಕಿಗೆ, ಅದ್ರ ಬಗ್ಗೆ?
CSKಗೆ ಇವಾಗೆ ಭಯ ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ಕಿಂಗ್ ಕೊಹ್ಲಿ ಎಂಟ್ರಿ ಕೊಡ್ತಾ ಇದ್ದಾರೆ. ಜಾಸ್ತಿ ದಿವಸ ಆಯ್ತಲ್ಲ ಮ್ಯಾಚ್ ಆಡಿ, ಇವಾಗ ಬರ್ತಾ ಇದಾರೆ. ಅದು ಅವ್ರ ಹೋಮ್ ಗ್ರೌಂಡ್ಗೆ ಬರ್ತಾ ಇರೋದು. ಅದು ಅವ್ರಿಗೆ ಇವಾಗ್ಲೇ ಗೊತ್ತಾಗ್ಬಿಟ್ಟಿದೆ ಏನಾಗುತ್ತೆ ಅಂತ. ಇವಾಗ ನೋಡಿದ್ರ ನಮ್ಮ ಪ್ಲೇಯರ್ಸ್ ಹೆಂಗ್ ಒಳ್ಳೆ ಫಾರ್ಮ್ ಅಲ್ಲಿ ಬೇರೆ ಇದ್ದಾರೆ. ಮ್ಯಾಕ್ಸ್ವೆಲ್, ಡೂಪ್ಲೆಸಿ, will Jacks ಎಲ್ಲ ನಮ್ಮ ಪ್ಲೇಯರ್ಸ್ ಎಲ್ಲ ಒಳ್ಳೆ ಫಾರ್ಮ್ ಅಲ್ಲಿ ಇದಾರೆ. ಮ್ಯಾಕ್ಸ್ವೆಲ್ ಒಬ್ಬನ್ ಸಾಕು CSKಗೆ ಪುಡಿ ಪುಡಿ ಮಾಡಕ್ಕೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. Thank you. ಬಿಟ್ಕೊಡೋದಿಲ್ಲ. 6 ಸಲ ಅಲ್ಲ 60 ಸಲನೂ ಸೋತರು RCBನೇ. ನಾವು ಈ ಸಲ ವುಮೆನ್ಸ್ ಅಲ್ಲಿ ಫಸ್ಟ್ ಕಪ್ ಹೊಡಿತೀವಿ, ನೆಕ್ಸ್ಟ್ ಮೆನ್ಸ್ ಅಲ್ಲಿನೂ ಕಪ್ ಹೊಡಿತೀವಿ. ಇದು ಪಕ್ಕಾ. First match 22nd CSK versus RCB, CSKಗೆ ಪುಡಿ ಪುಡಿ.